ಮಹೋಗಾನಿ ನೇಚರ್ ಫಾರ್ಮ್ಸ್ ಐದೂವರೆ ಗುಂಟಾಸ್ ಫಾರ್ಮ್‌ಲ್ಯಾಂಡ್ ಪ್ಲಾಟ್‌ಗಳು. ಕೇವಲ ಎರಡು ಫಾರ್ಮ್‌ಲ್ಯಾಂಡ್ ಪ್ಲಾಟ್‌ಗಳು ಲಭ್ಯವಿದೆ. ನಮ್ಮ ಫಾರ್ಮ್‌ಲ್ಯಾಂಡ್ ಇರುವುದು ನೆಲಮಂಗಲದ ಹತ್ತಿರ ಇರುವ ರೈಲ್ವೆ ಗೊಲ್ಲಹಳ್ಳಿ ಬಳಿ. ಐದೂವರೆ ಗುಂಟಾಸ್ ಎಂದರೆ ಆರು ಸಾವಿರ ಚದರ ಅಡಿ ಪ್ರತಿ ಪ್ಲಾಟ್‌ಗಳು. ನೆಲಮಂಗಲದಲ್ಲಿ ಮಾನ್ಯತೆ ಹೊಂದಿರುವ ಒಂದು ಸಾವಿರ ಇನ್ನೂರ ಚದರ ಅಡಿ ಅಳತೆಯ ಮೂವತ್ತು ಇಂಟು ನಲವತ್ತು ಸೈಟ್ ಖರೀದಿಸಲು ಮೂವತ್ತೈದರಿಂದ ನಲವತ್ತೆರಡು ಲಕ್ಷ ಬೇಕಾಗುವುದು. ಅದೇ ಹೂಡಿಕೆಯನ್ನು ಮಹೋಗಾನಿ ಫಾರ್ಮ್ಸ್ನಲ್ಲಿ ಇನ್ವೆಸ್ಟ್ ಮಾಡಿದರೆ ಆರು ಸಾವಿರ ಚದರ ಅಡಿ ಅಳತೆಯ ಫಾರ್ಮ್ ಲ್ಯಾಂಡ್ ನಿಮ್ಮದಾಗುತ್ತದೆ. ನೆಲಮಂಗಲದಿಂದ ದೊಡ್ಡಬಳ್ಳಾಪುರಕ್ಕೆ ಹೋಗುವ ಮುಖ್ಯ ರಸ್ತೆಗೆ ಕೇವಲ ಐನೂರ ಮೀಟರುಗಳು. ನಮ್ಮ ಫಾರ್ಮ್‌ಲ್ಯಾಂಡ್ನಿಂದ ನೀವು ಹದಿನೈದು ನಿಮಿಷಗಳಲ್ಲಿ ನೆಲಮಂಗಲಕ್ಕೆ, ಹದಿನೈದು ನಿಮಿಷಗಳಲ್ಲಿ ಹೆಸರಘಟ್ಟಕ್ಕೆ, ನಲವತ್ತು ನಿಮಿಷಗಳಲ್ಲಿ ಯಶವಂತಪುರ ಹಾಗೂ ಅರವತ್ತು ನಿಮಿಷಗಳಲ್ಲಿ ಬೆಂಗಳೂರು ವಿಮಾನ ನಿಲ್ದಾಣಕ್ಕೆ ಹೋಗಬಹುದು. ಹತ್ತಿರ ಇರುವ ಸ್ಥಳಗಳು: ಗೊಲ್ಲಹಳ್ಳಿ ರೈಲ್ವೆ ನಿಲ್ದಾಣ, ಮಧುರೈ ಶ್ರೀ ಶನಿಮಹಾತ್ಮ ಸ್ವಾಮಿ ದೇವಸ್ಥಾನ. ಫಾರ್ಮ್‌ಲ್ಯಾಂಡ್ ಪ್ಲಾಟ್‌ಗಳು ನೋಂದಣಿಗೆ ಸಿದ್ಧವಾಗಿದೆ. ಹೆಚ್ಚಿನ ವಿವರಗಳಿಗಾಗಿ ಮತ್ತು ಫಾರ್ಮ್‌ಲ್ಯಾಂಡ್ ಭೇಟಿ ನೀಡಲು ನಮ್ಮನ್ನು ಸಂಪರ್ಕಿಸಿ.